ಜನ ಬಹಳ ಖುಷಿಯಾಗಿದ್ದಾರೆ. ಯಾಕಂದ್ರೆ ನಾವೇನ್ ಇವತ್ತು ಹೊಸದಾಗಲ್ಲ, ಪ್ರತಿನಿತ್ಯ ಸಿಗಂತವ್ರೆ. ಶಾಸಕರಂತ ನಾವು ಗೆದ್ಮೇಲೆ ಯಾರಿಗೂ ಸಿಗ್ದಂಗೆ ನಾವೇನಿಲ್ಲ, ಪ್ರತಿನಿತ್ಯ ಅವರಿಗೆ ಸಿಗ್ತಾ ನೀವೇ ನೋಡ್ತಿರ್ಬೋದು. ಜನ ಬಂದ್ರೆ ಅವ್ರ ಮನೆಗೆ ಯಾರೋ ಅವ್ರ ಮಗನೇ ಬಂದಿದ್ದಾನೆ ಅಂತ ಹೇಳಿ ಖುಷಿಯಿಂದ ನಮ್ಮನ್ನೆಲ್ಲ ಸ್ವಾಗತ ಮಾಡ್ಕೊಂತಿದ್ದಾರೆ. ಇದು ಯಾಕಂದ್ರೆ ಪ್ರತಿ ಸಾರಿ ವಾರ್ಡಿಗೆ ಬರ್ತಿರ್ತೀವಿ, ಅದೇ ಜನನ ಮಾತಾಡ್ಸಿರ್ತೀವಿ, ಅವ್ರಿಗೆ ಏನಾಗಿದೆ ಒಂದು ರೂಢಿ ಆಗ್ಬಿಟ್ಟಿದೆ. ಹುಡುಗ ಬರ್ತಿರ್ತಾನೆ, ಒಳ್ಳೆ ಒಳ್ಳೆ ಕೆಲ್ಸಗಳು ಏನೇನಿದ್ರೆ ಮಾಡ್ಕೊಟ್ಟು ಹೋಗ್ತಿರ್ತಾನೆ ಅನ್ನೋದೊಂದು ಜನ ಎಲ್ಲ ಮನೋಭಾವ.
ಸರ್, ಸಾಮಾನ್ಯವಾಗಿ ಬರ್ತಡೇ ಅಂತ ಕೇಕ್ ಕಟ್ ಮಾಡೋದು, ಬ್ಯಾನರ್ ಹಾಕ್ಸೋದು ಅಲ್ಲಿಗೆ ಮಾತ್ರ ಸೀಮಿತ. ಆದ್ರೆ ನೀವು ಆ, ಕ್ಷೇತ್ರದ ಎಲ್ಲ ಜನರು, ಎಲ್ಲ ಮನೆಗಳಿಗೂ ಕೂಡ ಕುಕ್ಕರ್ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಿ.
ಕುಕ್ಕರ್ ಕೊಟ್ಟು ಮುಗ್ದೋಗಿದೆ ಅವಾಗ. ಈಗ ಕಿಚನ್ ಸೆಟ್ ಅನ್ನು ಕೊಡ್ತಿದ್ವಿ.
ಕಿಚನ್ ಸೆಟ್ ಕೊಡ್ತಾ ಇದ್ದೀರಿ.
ಯಾಕಂದ್ರೆ ನಮ್ಮ ಎಲ್ಲರೂ ನನಗೆ ಆಶೀರ್ವಾದ, ಇಡೀ ಬಳ್ಳಾರಿ ಜನತೆ ಆಶೀರ್ವಾದ, ವಿಶೇಷವಾಗಿ ಹೆಣ್ಮಕ್ಳು ಬಹಳಷ್ಟು ನನ್ನ ಮನೆ ಮಗ, ನನ್ನ ತಮ್ಮ ಅನ್ಕೊಂಡು ನನಗೆ ಆಶೀರ್ವಾದ ಮಾಡಿದಂತವ್ರು.
ಈ ಕಡೆ ಈ ಕಡೆ ಈ ಕಡೆ ಕೆಳಗೆ ಸೈಡ್.
ಪ್ರತಿ ವರ್ಷ ನಾವು ಬಾಡೂಟವನ್ನು ಒಂದ್ ಲಕ್ಷ ಜನಕ್ಕೆ ಬಾಡೂಟವನ್ನು ಹಾಕ್ಸ್ತಿದ್ವಿ. ಈ ವರ್ಷ ನಮ್ಮ ಸೆಂಟಿಮೆಂಟ್ ಆಗಿ ನಮ್ಮ ಮನೆಯಲ್ಲಿ ಶನಿವಾರ ನಾವು ಆಂಜನೇಯ ಸ್ವಾಮಿಗೆ ನಡ್ಕೊಳ್ಳೋದ್ರಿಂದ ನಾವು ಸೆಂಟಿಮೆಂಟ್ ಆಗಿ ಇವತ್ತು ಈ ಸಾರಿ ನಾನ್ ವೆಜ್ ಮಾಡಿಲ್ಲ, ಅಂದ್ರೆ ಬಾಡೂಟವನ್ನು ಮಾಡಿಲ್ಲ. ಅದ್ರ ಜೊತೆಗೆ ಬ ಲಾಸ್ಟ್ ವರ್ಷನೇ ನಾನು ಗಿಫ್ಟ್ಗಳು ಕೊಡ್ಬೇಕಂತಿದ್ದೆ. ಹಲವಾರು ಕಾರಣಗಳಿಂದ ಸ್ವಲ್ಪ ನಾವು ಡಿಲೇ ಆಗಿ ಸ್ವಲ್ಪ ಎಲ್ಲ ಸೆಟ್ರೇಟ್ ಆಗಿಲ್ಲದಕ್ಕೋಸ್ಕರ ಮಾಡ್ಲಿಲ್ಲ. ಈ ಸಾರಿ ಮತ್ತೆ ಒಂದ್ ಲಕ್ಷ ಹತ್ತು ಸಾವಿರ ಮನೆಗಳಿಗೆ ಒಂದೇನು ಕುಕ್ವೇರ್ ಸೆಟ್ ಅನ್ನು ಕೊಡ್ತಿದ್ವಿ ಪ್ರತಿ ಮನೆಗೆ.
ಪ್ರತಿ ಮನೆಗೂ ಕೊಡ್ತಾ
ಏನು ಕುಕ್ಕರ್ ಟೈಮಲ್ಲಿ ಮನೆ ಮನೆಗೂ ಬರುತ್ತಂತ ಏನು ಹೋಗಿದ್ವು, ಅವತ್ತೇನ್ ಭರವಸೆಗಳು ಕೊಟ್ಟಿದ್ವು, ಸ್ವಚ್ಛತೆ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ನೀರಾಗಿರ್ಬೋದು, twenty four into seven water ಆಗಿರ್ಬೋದು, ರಸ್ತೆಗಳಾಗಿರ್ಬೋದು, ಏನೇನ್ ಭರವಸೆಗಳು ಕೊಟ್ಟಿದ್ವು ಅದ್ರಲ್ಲಿ ಎಷ್ಟು ಭರವಸೆಗಳು ಈಡೇರಿಸಿದ್ವು ಅಂತೇಳಿ ಅವ್ರ ಮನೆಗೆ ಒಂದು ಸ್ಟಿಕ್ಕರ್ ಅನ್ನು ಹಚ್ತಿದ್ವಿ. ನಾವೇನ್ ಭರವಸೆಗಳು ಕೊಟ್ಟಿದ್ವಿ, ಇವತ್ತು ಆ ಭರವಸೆಗಳಲ್ಲಿ ಎಷ್ಟು ನಾವು ಅವ್ರಿಗೆ ಈಡೇರಿಸಿದೀವಿ ಅಂತೇಳಿ ಅವ್ರ ಸ್ಟಿಕ್ಕರ್ಗಳನ್ನ ಹಾಕಿ ಇನ್ನಷ್ಟು ಬಹಳಷ್ಟು ಅಭಿವೃದ್ಧಿ ಕೆಲಸಗಳು ಬಳ್ಳಾರಿಯಲ್ಲಿ ನಡೆಯೋದಿದೆ. ಇನ್ನು ಎರಡೂವರೆ ವರ್ಷ ಸಮಯ ಇದೆ. ಎರಡೂವರೆ ವರ್ಷದಲ್ಲೇ ಬಹಳಷ್ಟು ಅಭಿವೃದ್ಧಿ ಆಗಿದೆ. ಅದ್ರ ಜೊತೆಗೆ ನಾವು ಅಭಿವೃದ್ಧಿ ಮಾಡ್ತಾ ರಾಜಕೀಯ ಮಾಡ್ತಾ ನಮ್ಮ ಜನರ ಹತ್ರ ಕೂಡ ನಾವು ಖುಷಿಯಾಗಿರ್ಬೇಕು. ನಮ್ಮ ಹುಟ್ಟಿದಬ್ಬ ಅವ್ರ ಹುಟ್ಟಿದಬ್ಬ ಅನ್ಕೋಬೇಕು. ಇದೆಲ್ಲ ಬಳ್ಳಾರಿಯ ನಮ್ಮ ಕುಟುಂಬ ಅನ್ಕೊಂಡು ನಾನು ಸ್ವಲ್ಪ ಮುಂದಕ್ಕೆ ಹೋಗ್ಬೇಕು. ಅದಕ್ಕೆ ಪ್ರತಿ ಮನೆ ಮನೆಗೆ ತರಲಿ ಮತ್ತೆ ಇನ್ನೊಂದ್ಸರಿ ಗಿಫ್ಟ್ ಕೊಡೋ, ಇದೊಂದೇ ಸರ್ ಅಲ್ಲ, ಪ್ರತಿ ವರ್ಷ ಕೊಡ್ಬೇಕನ್ನೋದು ನನ್ನ ಇಚ್ಛೆ. ಸರಿ, ಒಂದ್ ಲಕ್ಷ ಹತ್ತು ಸಾವಿರ ಮನೆ.
ಎಷ್ಟು ಕೊಡ್ತಿದ್ದೀರಾ ಸರ್? ಎಷ್ಟು ಜನ?
ಸರ್, ಈಗ ರಾಯಲ್ ಸರ್ಕಲ್ ಎಲ್ಲ ಕೆಲಸ ಮುಗಿದಿದೆ ಸರ್, ಯಾವಾಗ ಉದ್ಘಾಟನೆ?
ರಾಯಲ್ ಸರ್ಕಲ್ ಎಲ್ಲ ಕೆಲಸ ಮುಗಿದು ಈಗ ರೋಡ್ ಲೇಯಿಂಗ್ ಆಗ್ತದೆ. ರೋಡ್ ಲೇಯಿಂಗ್ ಆಗಿದ ತಕ್ಷಣ ಒಂದು ವಾರ ಹತ್ತು ದಿನದಲ್ಲಿ ಉದ್ಘಾಟನೆ ಮಾಡ್ತೀವಿ ರಾಯಲ್ ಸರ್ಕಲ್. ಮತ್ತೆ ನಮ್ಮ ವಾಲ್ಮೀಕಿ ವೃತ್ತದಲ್ಲಿ ವಾಲ್ಮೀಕಿ ಪುತ್ಥಳಿ ಕೂಡ ರೆಡಿ ಆಗಿದೆ. ಅರುಣ್ ಯೋಗಿರಾ ಯೋಗಿರಾಜ್ ಅವರು ರೆಡಿ ಮಾಡಿದ್ರು. ಅದನ್ನು ಕೂಡ ನೀವು ನೋಡಿರ್ಬೋದು.
ತೂಪಡ
ವಾಲ್ಮೀಕಿ ಸರ್ಕಲ್ ಕೂಡ ಬಹಳ ಚಿಕ್ಕದಾಗಿ ಏನೋ ಬೈಕ್ ಓಡೋದಕ್ಕೂ ಕಷ್ಟ ಇತ್ತು. ಇವತ್ತೊಂದು ಎರಡು ಲಾರಿ ಹೋದ್ರು ಕೂಡ, ಬಸ್ ಹೋದ್ರು ಕೂಡ ಏನ್ ತೊಂದರೆ ಆಗ್ತದೆ, ಬಹಳ ದೊಡ್ಡದಾಗಿ ಮಾಡ್ಕೊಂಡಿದ್ವಿ. ಆ ಎರಡು ಸಕ್ರ ಸರ್ಕಲ್ ಆಗಿದ ತಕ್ಷಣ ಜನಕ್ಕೆ ಇನ್ನೊಂದು ಮಾತು ಹೇಳಕ್ ಇಚ್ಛೆ ಪಡ್ತೀನಿ. ಬಳ್ಳಾರಿ ಜನಕ್ಕೆ ನಿಮ್ಮ ಮೇಲೆ ನಂಬಿಕೆಯಿಂದ, ನಿಮಗೆ ಕೊಟ್ಟಂತ ಭರವಸೆಯಿಂದ ಬಹಳಷ್ಟು ನೂರಾರು ಕೋಟಿ ಅನುದಾನವನ್ನು ನಾವು ಬಳ್ಳಾರಿಗೆ ತಂದ್ಕೊಂಡಿದೀವಿ. ಇನ್ನಷ್ಟು ಅಭಿವೃದ್ಧಿ ಕೆಲಸಗಳು ಚಾಲು ಆಗುತ್ತೆ. ದಯಮಾಡಿ ನಿಮ್ ತಮ್ಮ ಏನೋ ತೊಂದರೆ ಕೊಡ್ತಿದ್ದಾನೆ ಅಂತ ಹೇಳಿ ಭಾವನೆ ಬೇಡ. ಒಂದು ನಾವು ಮೂರರಿಂದ ಆರು ತಿಂಗಳು ಒಪ್ಪಿಗೆ ಇಟ್ಕೊಂಡ್ರೆ ಪ್ರತಿಯೊಂದು ರಸ್ತೆ ಬಳ್ಳಾರಿಯಲ್ಲಿ ನಮಗೆ ಆ, ಹೊಸ ರಸ್ತೆಗಳಾಗಿ ನಿರ್ಮಾಣ ಆಗುತ್ತೆ.
ಸರ್, ಈಗ ಮನೆ ಮನೆಗೆ ಕಿಚನ್ ಸೆಟ್ ಕೊಡ್ತಿದ್ದಾರೆ. ಜನ ಏನ್ ಹೇಳ್ತಿದ್ದಾರೆ ಸರ್? ನಿಮ್ಮ ಕಮ್ಯುನಿಕೇಟ್ ಏನಂತ ಸಾಮಾನ್ಯವಾಗಿ
ಜನ ಈಗ ನನ್ನ ಹತ್ರ ಈಗ ಹೊಸದಾಗಿ ಏನೋ ಗೆದ್ದ ಮೇಲೆ ಬರ್ಲೇ ಇಲ್ಲ ಅಂತಂದ್ರೆ ಅದು ಬೇರೆ ಇರುತ್ತೆ. ಗೆದ್ಮೇಲೆ ನಾವು ಬರ್ತಾ ಇದೀವಲ್ಲ, ಜನಕ್ಕೆ ಅಂದೇನು ಈಗ ಹೊಸದಾಗಿ ನಾನೇನೋ ಬಂದಿನಂತಿಲ್ಲ. ಬಂದಿದ್ದಾನೆ, ಕುಕ್ಕರ್ ಸೆಟ್ ಕೊಟ್ಟಿದ್ದಾನೆ, ನನ್ನ ತಮ್ಮ ಕೊಟ್ಟಿದ್ದಾನೆ. ನೀವೇ ಅಲ್ಲಿ ನೋಡಿರ್ಬೋದು. ಪಾಪ ಹೆಣ್ಮಕ್ಳು ಒಳ್ಳೇದಾಗ್ಲಿ ಸರ್ ನಿಮ್ ಹುಟ್ಟಿದಬ್ಬಕ್ಕೆ ಅಂತ ಹೇಳಿ ಹೇಳ್ತೀವಿ. ಅವ್ರ ಆಶೀರ್ವಾದ ಇರೋವರೆಗೆ, ಆ ದುರ್ಗಮ್ಮ ತಾಯಿ ಆಶೀರ್ವಾದ ಇರೋವರೆಗೆ ಹಿಂಗೆ ನಡ್ಕೊಂಡು ಹೋಗ್ತಾ ಇರ್ತೀವಿ.
ತೂಪಡೆ
ಬಳ್ಳಾರಿಯಾದ್ಯಂತ ಬ್ಯಾನರ್ ಹಾಕ್ಸಿದ್ರು, ನೀವು ಟೀಕೆ ಮಾಡ್ತಿದ್ರು, ಅದ್ರ ಬಗ್ಗೆ ನಿಮ್ ಗಮನಕ್ಕೆ ಬಂದಿರುತ್ತೆ.
ನಾನು ಎಲ್ಲಿ ನಾನು ಬ್ಯಾನರ್ ಜೀವನ ಈಗ ಏನೋ ಹುಡುಗರು ಖುಷಿಯಾಗಿ ಹಾಕ್ತಾರೆ.
ನೀವಲ್ರೆ ನಿಮ್ ಫಾಲೋವರ್ಸ್ ಹಾಕ್ಸಿದ್ದಾರೆ ಸರ್, ನಿಮ್ ಫಾಲೋವರ್ಸ್ ಅಂತ.
ಈ ಇಂಥ ಸಂದರ್ಭದಲ್ಲಿ ನಾನು ಹಾಕ್ಬಾರ್ದು. ಯಾಕಂದ್ರೆ ನಾವು ಬ್ಯಾನರ್ಗಳು ಯಾಕಂದ್ರೆ ಪೊಲ್ಯೂಷನ್ ಕ್ರಿಯೇಟ್ ಆಗುತ್ತೆ, ಹಾಕ್ಬಾರ್ದು. ನಾನು ಹೋಗಿ ಬೇಡ ಹಾಕ್ಬೇಡ ಅಂದ್ರೆ ಆ ಹುಡುಗರು ಹೆಂಗಂತಾರೆ ಅಂದ್ರೆ, ಏನಪ್ಪ ನಮ್ಮ ಅಣ್ಣ ಪ್ರತಿಯೊಂದಕ್ಕೆ ಅಡ್ಡ ಬೀಳ್ತಾನೆ. ಒಂದೊಂದ್ ಸಂದರ್ಭದಲ್ಲಿ ಬಿಟ್ಬಿಡ್ಬೇಕು, ಏ, ಇರ್ಲಿ ಬಿಡಪ್ಪ ಏನೋ ಮಾಡಿದ.
ಅಲ್ಲ, ಅಭಿಮಾನಿಗಳು ಆಗ್ತದೆ ನಾವು ಅಭಿಮಾನಿಗಳು ಹ್ಮ್.
ಹಾಕ್ದಾಗ ಒಂದೊಂದ್ ಸರ್ಮ ಸಂದರ್ಭದಲ್ಲಿ ನಾನೇನನ್ ಮಾತಾಡೋದು ನನ್ನ ಮಾತು ಕೇಳಂಗಿಲ್ಲ ಅವ್ರು. ಬೇಡಪ್ಪ ಒಂದು ಎರಡು ಹಾಕೊಂಡ್ರೆ ಸಾಕಂದ್ರೆ, ಇಲ್ಲ ನಮ್ಮ ಇಷ್ಟ, ನಮ್ ದುಡ್ಡು ನಾವ್ ಏನೇನ್ ಮಾಡ್ಕೊಂತೀವಣ, ನಿನ್ ಮೇಲೆ ಅಭಿಮಾನ ಐತ್ ನಾವ್ ಹಾಕ್ತಿವಿ ಹೊರತು ನೀನ್ ಅದ್ರ ಬಗ್ಗೆ ಹಾಕ್ಬೇಕು ಹಾಕ್ಬಾರ್ದು ಅಂತ ಹೇಳೋದು ನಿನ್ ಸ ನೀನ್ ಹೇಳ್ಬಾರ್ದು ಅಂತ ಹೇಳಿ ಅವ್ರು ಹೇಳ.
ಸರ್ ಸರ್ ಈಗ ಕನ್ನಡ ಸಾಹಿತ್ಯ ಸಮ್ಮೇಳನ ಏನ್ ಎಲ್ಲಿಗೆ ಬಂತು ಅಂತ ಸರ್?
ಕನ್ನಡ ಸಾಹಿತ್ಯ ಸಮ್ಮೇಳನ ಅದೇ ಚರ್ಚೆಗಳು ನಡೀತಿದೆ. ಸಮೀರಣ್ಣವರು, ನಾಗೇಂದ್ರಣ್ಣವರು, ಗಣೇಶ್ ಅವರು ಎಲ್ಲರೂ ನಾವು ಕುಂತು ತೀರ್ಮಾನ ಮಾಡಿ ಡಿಸೆಂಬರ್ ವರೆಗೂ ಇಲ್ಲಾಂದ್ರೆ ಯಾವಾಗ ನಡೆಯೋದು ಅಂತ ಹೇಳಿ ತಿಳಿಸ್ತೀವಿ.
ಸರ್, ಈಗ ಒಂದು ಲಕ್ಷ ಕುಕ್ಕರ್ ಕಿಚನ್ ಸೆಟ್ ಅಂತ ಹೇಳಿದ್ರು, ಇವತ್ತು ಒಂದೇ ದಿನದಾಗ ಎಲ್ಲ ಹಂಚ್ತೀರಾ ಅಥವಾ ನೀವೇ ಮನೆ ಮನೆ ಪ್ರತಿ ಮನೆ?
ಏ ಇಲ್ಲಪ್ಪ, ಮನೆ ಮನೆಗೆ ಇವತ್ತು ಓನ್ಲಿ ಟ್ವೆಂಟಿ ಸೆವೆನ್. ನನ್ನ ಲಕ್ಕಿ ನಂಬರ್ ನೈನು. ಇವತ್ತು ಟೈಮ್ ಕಮ್ಮಿ ಇದೆ, ಅದಕ್ಕೆ ಟ್ವೆಂಟಿ ಸೆವೆನ್ ಮಾತ್ರ ಹಂಚ್ತಿದ್ದೀನಿ.
ಇಪ್ಪತ್ತೇಳು.
ಇಪ್ಪತ್ತೇಳು ನೈನ್ ನಂಬರ್ ಬರುತ್ತೆ ಟೋಟಲ್.
ಹಾ, ಟೋಟಲ್ ಎರಡು ಕೂಡಿದೆ.
ನಮ್ ಗಾದೆಪ್ಪ ನನ್ನ ವಾರ್ಡ್ ಇಪ್ಪತ್ತ್ ಮೂರನೇ ವಾರ್ಡ್ ನನ್ಗೆ ಯಾವತ್ತು ನನಗೆ ಸೋಮಣ್ಣ ವಾರ್ಡು, ಗಾದೆಪ್ಪನ ವಾರ್ಡ್ ನನಗೆ ಅದೃಷ್ಟ.
ಪ್ರದೇಶ.
ನಮ್ಮ ಗೋಲಕ್ ರೆಡ್ಡಿ ಅವರು, ಮಹೇಂದ್ರ ಮಹೇಂದ್ರ ಇಲ್ಲ, ಪ್ರತಿ ಮನೆ ಮನೆ ನಾನೇ ಹೋಗ್ತೀನಿ, ದಿನ ಹೋಗ್ತೀನಿ.
ಇನ್ನುಳಿದ ಯಾವಾಗೆಲ್ಲ ಹಂಚ್ತೀರಾ? ದಿನ ದಿನ ಹೋಗ್ತೀರಿ ದಿನ
ಯಾಕಂದ್ರೆ ವಾರದಲ್ಲಿ ನಾಲ್ಕು ದಿವಸ ಕುಕ್ಕರ್ ಹೆಂಗ್ ಹಂಚಿದ್ರು, ಇವಾಗ ಕುಕ್ಕರ್ ಒಂದೇ ಹಂಚಕ್ ಹೋಗ್ತಿದ್ವಿ. ಇವಾಗ ಕಿಟ್ಟನ ಇದು ಕಿಟ್ಟನ ಹಂಚಿ ಮತ್ತೆ ನಮ್ಮ ಅಫಿಷಿಯಲ್ಸ್ ಎಲ್ಲ ಇರ್ತಾವ, ಆ ಏರಿಯಾ ಕೆಲ್ಸಗಳು ಕೂಡ ಸಲಾಂ ಬಳ್ಳಾರಿ ಕೂಡ ಮುಗಿಯುತ್ತೆ, ಮನೆ ಮನೆಗೆ ಬರೋದು ಕೂಡ
ಸರ್ ಅಂದ್ರೆ ಈಗ
ಸಮಸ್ಯೆಗಳು.
ಮುಗಿಯುತ್ತೆ.
ಸರ್ ಅಂದ್ರೆ ಅದೇ ಸಲಾಂ ಬಳ್ಳಾರಿ ಮಾಡ್ತಾ ಇದ್ರು, ಅದೇ ಅದ್ರ ಜೊತೆಗೇನೆ ಈಗ ಇವನ್ನೆಲ್ಲ ಜನರ ಜೊತೆಗೆ.
ಸಲಾಂ ಬಳ್ಳಾರಿ ಮತ್ತೆ ಮನೆ ಮನೆಗೂ ಬರುತ್ತೆ, ಎರಡು ಕಲ್ತು ಬರ್ತೀವಿ.
Okay, thank you.
sir, Political ಕೇಳೋದಾದ್ರೆ ಬೆಳಗಾವಿಯಲ್ಲಿ ಯಡಿಯೂರಪ್ಪ ಸಾಹೇಬರು ಮಾತಾಡ್ತಾರೆ, ಸಿದ್ದರಾಮಯ್ಯ ಸಾಹೇಬರು ರಾಜಕೀಯ ಕೊನೆ ಘಟ್ಟದಲ್ಲಿದ್ದಾರೆ, ನಂತರ ನಾಯಕರಾಗಿ ಬೆಳಗಾವಿ ಸತೀಶ್ ಜಾರಕಿಹೊಳಿ ಅವರು ಸಿಎಂ ಆಗಬೇಕು ಅನ್ನೋದು ಅದು ಕೂಡ ಸಾಕಷ್ಟು ಚರ್ಚೆ
ಸತೀಶ್ ಜಾರಕಿಹೊಳಿ.
ನೋಡಪ್ಪ, ನಾನೊಬ್ಬ ಚಿಕ್ಕ ಹುಡುಗ, ಸಾಮಾನ್ಯ ಎಂ ಎಲ್ ಎ.
ಗ್ರಾಸ ಆಗಿರುವಂತದ್ದು.
ನಾನು ರಾಜ್ಯ ಮಟ್ಟದ ರಾಜಕೀಯ ಮಾತಾಡೋಷ್ಟು ದೊಡ್ಡವನಲ್ಲ. ಹೈಕಮಾಂಡ್ ಏನೇ ಹೇಳಿದ್ರು ಅದಕ್ಕೆ ನಾವು ಬರ್ತೀವಿ.
ಸರ್, ಮತ್ತೆ ದೀಪಾವಳಿ ಸಂದರ್ಭದಲ್ಲಿ ಮತ್ತೆ ಇವರು ನಾಗೇಂದ್ರ ಸಚಿವ ಸ್ಥಾನ ಕೊಡ್ತಾರಂತ ಹೇಳಿ ಸರ್, ಇಲ್ಲಿ ಏನಾಗ್ಬೋದು ಅಂತ?
ನಾಗೇಂದ್ರಣ್ಣವ್ರು ಮಂತ್ರಿ ಆಗೇ ಆಗ್ತಾರೆ, ಅದ್ರಾಗ ಏನ್ ಡೌಟೇ ಇಲ್ಲ. ನಾಗೇಂದ್ರಣ್ಣವ್ರು ಮಂತ್ರಿ ಆಗೇ ಆಗ್ತಾರೆ, ಅವ್ರು ನೂರಕ್ಕೆ ನೂರು ಆಗ್ತಾರೆ. ಸಂದರ್ಭ ಬರುತ್ತೆ, ಮೊನ್ನೆ ಶುಭಗಳಿಗೆ ಬರೋ ಕಾಯ್ಬೇಕು. ಬಂದಾಗ
ನಾಯಕತ್ವ ಬದಲಾವಣೆ ಬಗ್ಗೆ ಏನ್ ಹೇಳ್ತೀರಾ? ನಾಯಕತ್ವ ಬದಲಾವಣೆ ಚರ್ಚೆ ಬಗ್ಗೆ ತಾವೇನ್ ಹೇಳ್ತೀರಾ?
ಈಗ ಹೇಳಿದ್ನಲ್ಲ, ಸಾಮಾನ್ಯ ಸಾಮಾನ್ಯ ಎಂ ಎಲ್ ಎ ನಾನು. ನಾಯಕತ್ವದ ಬಳ ಬದಲಾವಣೆ ಬಗ್ಗೆ ಆಗಿ ಇನ್ನೊಬ್ಬರ ಬಗ್ಗೆ ಆಗಿ ನಾನು ಮಾತಾಡಕ್ ಆಗಲ್ಲ. ಹೈಕಮಾಂಡ್
ಎಂ ಎಲ್ ಎ ಒಮ್ಮತ ಒಮ್ಮತದಿಂದ ನಾಯಕ ನಾಯಕತ್ವ ಬದಲಾವಣೆ ಆಗೋದು, ನಾಯಕತ್ವ ಬರೋದು.
ನಾನು ಯಾರ ಕಡೆ ಹೇಳ, ನಾನು ಹೈಕಮಾಂಡ್ ಏನ್ ಡಿಸಿಷನ್ ತಗೊಂಡ್ರೆ ಅವ್ರ ಕಡೆ.
Okay, thank you.